ಶರವು ಮಹಾಗಣಪತಿಗೆ ಕಾರ್ತೀಕ ದೀಪಾರಾಧನೆ ಮಾಡುವ ಮಂಗಳೂರಿನ ಮಣ್ಣಗುಡ್ಡ ಗುರ್ಜಿಗೆ ತನ್ನದೇ ಆದ ನೂರೈವತ್ತೈದು ವರುಷಗಳ ಸುದೀರ್ಘ ಇತಿಹಾಸವಿದೆ. ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವ ಮೊದಲೇ ಮಂಗಳೂರಿನ ಮಣ್ಣಗುಡ್ಡ ಕಂಬಳದಲ್ಲಿ ದಿಂಡು ಜಾತ್ರೆ ಶುರುವಾಗಿತ್ತು. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಮೊತ್ತ ಮೊದಲು ಇದನ್ನು ದಿವಂಗತ ಕೋಟೇಶ್ವರ ಮನೆತನದ ಕಂಬಳ ವಾದಿರಾಜರು ಆರಂಭಿಸಿದರು. ತಮಗೆ ಪುತ್ರ ಸಂತತಿಯಾದರೆ ಶರವು ಗಣಪತಿ ದೇವರನ್ನು ಮನೆಗೆ ಕರೆಸಿ ಪೂಜೆ ಮಾಡಿಸುತ್ತೇನೆ ಎಂದು ಹೇಳಿದ ಹರಕೆಯು ಫಲಿಸಿ ಅವರಿಗೆ ಪುತ್ರ ಸಂತತಿ ಪ್ರಾಪ್ತಿಯಾಯಿತು. ಅವರು ಬಹಳ ಸಂತೋಷದಿಂದ ಹರಕೆ ಸಲ್ಲಿಸಲು ಆರಂಭಿಸಿದ ದಿಂಡು ಗುರ್ಜಿ ಪೂಜೆಯ ಮೂಲ ಸ್ವರೂಪ ಇದಾಗಿದೆ. ನಾಲ್ಕು ಮೂಲೆಗೆ ಬಾಳೆಯ ದಿಂಡನ್ನು ಕಟ್ಟಿ ಮಾವಿನೆಲೆಯ ತೋರಣವನ್ನು ಹಾಕಿ ತಮ್ಮಲ್ಲಿ ಬೆಳೆದ ಹೂ, ಹಣ್ಣು, ತರಕಾರಿಗಳಿಂದ ಸುಂದರವಾದ ಮಂಟಪವನ್ನು ಮಾಡಿ ಅದರಲ್ಲಿ ಶರವು ಗಣಪತಿ ದೇವರನ್ನು ಕೂರಿಸಿ ಪೂಜೆ ಮಾಡುವುದನ್ನು ದಿಂಡು ಉತ್ಸವ ಎಂದೆನ್ನುತ್ತಿದ್ದರು. ಕಂಬಳದಲ್ಲಿದ್ದ ವಾದಿರಾಜರ ಮನೆಯ ದಿಂಡನ್ನು ಅವರ ಕಾಲಾನಂತರ ಸಾವಿರದ ಒಂಬೈನೂರ ಎರಡರಲ್ಲಿ ದಿವಂಗತ ಶ್ರೀಯುತ ಪೇಜಾವರ ಭೋಜರಾಯರು ಅದನ್ನು ಮಣ್ಣಗುಡ್ಡೆಗೆ ಸ್ಥಳಾಂತರ ಮಾಡಿದರು. ಅವರ ಸಮರ್ಥ ನೇತೃತ್ವದಲ್ಲಿ ಗುರ್ಜಿ ಉತ್ಸವ ವೈಭವದಿಂದ ಬಹಳ ಕಾಲ ನಡೆಯಿತು. ಮುಂದೆ ವಾದಿರಾಜರ ಮಗ ಶ್ರೀನಿವಾಸರಾಯರು ಹಾಗೂ ಕಿರಿಯ ವಾದಿರಾಜರು ಇದನ್ನು ಶ್ರದ್ಧೆಯಿಂದ ಬಹಳ ಸಮಯದವರೆಗೂ ಮುಂದುವರಿಸಿಕೊಂಡು ಹೋದರು. ಅಂದಿನಿಂದ ಇಂದಿನವರೆಗೂ ಇದೇ ಮಣ್ಣಗುಡ್ಡೆಯ ಮೂರು ಮಾರ್ಗ ಸೇರುವ ಸ್ಥಳದಲ್ಲಿ ಗುರ್ಜಿ ದೀಪಾರಾಧನೆ ಜಾತ್ರೆಯು ಬಹಳ ವೈಭವದಿಂದ ಆಚರಿಸಿಕೊಂಡು ಬರುತ್ತಿದೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನೂರನೇ ವರ್ಷದ ಆಚರಣೆಯನ್ನು ಬಹಳ ಸಂಭ್ರಮದಿಂದ ಮಾಡಲಾಯಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೂರೈವತ್ತನೇ ವರ್ಷದ ಗುರ್ಜಿ ಉತ್ಸವವು ದಿವಂಗತ ಶ್ರೀ ಬಿ ವಾಸುದೇವರಾವ್ ಇವರ ಅಧ್ಯಕ್ಷತೆಯಲ್ಲಿ ಬಹಳ ವಿಜೃಂಭಣೆಯಿಂದ ನೆರವೇರಿತು. ಇವರು ಗುರ್ಜಿ ವಾಸುದೇವರಾಯರು ಎಂದೇ ಪ್ರಸಿದ್ಧಿಯಾದವರು. ಗುರ್ಜಿ ಉತ್ಸವಕ್ಕಾಗಿ ತನ್ನ ತನುಮನ ಧನದ ಸೇವೆ ಮಾಡಿರುವ ಗುರ್ಜಿ ವಾಸಣ್ಣನವರ ಕಾಲಾನಂತರ ಶ್ರೀಯುತ ಪಾಂಗಾಳ ರಮಾನಂದರಾಯರು ಗುರ್ಜಿಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಸಮರ್ಥವಾಗಿ ದಕ್ಷತೆಯಿಂದ ಮುಂದುವರಿಸಿ ತಂದಿದ್ದಾರೆ. ಮಣ್ಣಗುಡ್ಡ ಗುರ್ಜಿ ಕೇವಲ ಗುರ್ಜಿ ಉತ್ಸವ ಮಾತ್ರವಲ್ಲ, ಅದು ಒಂದು ಧಾರ್ಮಿಕ ಕೇಂದ್ರವೂ ಹೌದು. ವಿದ್ಯಾನಿಧಿ, ಆರೋಗ್ಯ ನಿಧಿ, ಸಾಂಸ್ಕೃತಿಕ ನಿಧಿ ಮೊದಲಾದ ಹಲವಾರು ಉನ್ನತ ಧ್ಯೇಯಗಳನ್ನಿರಿಸಿಕೊಂಡು ಸಮಾಜ ಸೇವೆ ಮಾಡುವ ಧರ್ಮ ಕೇಂದ್ರವೂ ಆಗಿದೆ. ಗುರ್ಜಿ ವಾಸುದೇವರಾಯರ ಸಮಯದಲ್ಲಿ ಈ ಪರಿಕಲ್ಪನೆ ಆರಂಭವಾಗಿತ್ತು.
ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ಗುರ್ಜಿ ದೀಪೋತ್ಸವದ ಶುಭಾಶಯಗಳು. ನಮ್ಮ ಹಿಂದೂ ಧರ್ಮದಲ್ಲಿ ಭಕ್ತರು ದೇವರು ಇರುವ ಸನ್ನಿಧಿಗೆ, ಅಂದರೆ ದೇವಾಲಯಕ್ಕೆ ಹೋಗುವುದು ಪದ್ಧತಿ. ಆದರೆ ಕಾರ್ತೀಕ ಮಾಸದಲ್ಲಿ ದೇವರೇ ಭಕ್ತರಿರುವೆಡೆಗೆ ಹೋಗಿ ಭಕ್ತರಿಂದ ಪೂಜೆ ತೆಗೆದುಕೊಳ್ಳುವ ಸಂಪ್ರದಾಯವನ್ನು ಹಿಂದಿನಿಂದಲೂ ಹಿರಿಯರು ಆಚರಿಸಿಕೊಂಡು ಬಂದಿದ್ದಾರೆ. ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ದ್ವಾದಶಿಯಂದು ಶರವು ದೇವಸ್ಥಾನದ ಮಹಾಗಣಪತಿ ದೇವರು ಚಂದ್ರಮಂಡಲ ರಥದಲ್ಲಿ ಬಂದು ಮಣ್ಣಗುಡ್ಡದ ಗುರ್ಜಿಯಲ್ಲಿ ಪೂಜಿಸಲ್ಪಡುತ್ತಾರೆ. ದೇವರು ಬರುವ ದಾರಿಯಲ್ಲಿ ಜನರು ತಳಿರು ತೋರಣ ಕಟ್ಟಿ, ತಮ್ಮ ತಮ್ಮ ಮನೆಯ ಮುಂದೆ ಗೋಮಯ ಸಾರಿಸಿ, ರಂಗವಲ್ಲಿಯನ್ನು ಹಾಕಿ ದೀಪಗಳಿಂದ ಅಲಂಕರಿಸುತ್ತಾರೆ. ಶರವು ಗಣಪತಿ ದೇವರು ಕಟ್ಟೆ ಪೂಜೆ ಮಾಡುತ್ತಾ ಭಕ್ತರಿಗೆ ದರ್ಶನ ನೀಡಿ ಮಾರ್ಗ ಮಧ್ಯದಲ್ಲಿ ಭಕ್ತರಿಂದ ಆರತಿಯನ್ನು ಸ್ವೀಕರಿಸುತ್ತಾ ಬರುವುದು ವಾಡಿಕೆ. ಭಕ್ತರು ಹಲವೆಡೆ ನಿರ್ಮಿಸಿದ ಗುರ್ಜಿಗಳಲ್ಲಿ ದೇವರು ವಿರಾಜಮಾನವಾಗಿ ಕುಳಿತು ಭಕ್ತರ ಪೂಜೆಯನ್ನು ಬಹಳ ಪ್ರೀತಿಯಿಂದ ಸ್ವೀಕರಿಸಿ ಅವರನ್ನು ಅನುಗ್ರಹಿಸುತ್ತಾರೆ. ದೇವರು ಭಕ್ತರಿಗೆ ಬಹಳ ಹತ್ತಿರದಿಂದ ದರ್ಶನ ಕೊಟ್ಟು ಅವರ ಮನಸ್ಸಿನ ಭಕ್ತಿ ಪ್ರೀತಿಗೆ ಆನಂದ ನೀಡುವುದೇ ಗುರ್ಜಿ ಪೂಜೆಯ ಮುಖ್ಯ ತತ್ವವಾಗಿದೆ. ನಮ್ಮ ಸಮಾಜದ ಬ್ರಾಹ್ಮಣ ಸಮುದಾಯದವರು ನೂರೈವತ್ತೈದು ವರ್ಷಗಳ ದೀರ್ಘ ಇತಿಹಾಸದ ಮಣ್ಣಗುಡ್ಡೆ ಗುರ್ಜಿ ಜಾತ್ರೆಯನ್ನು ಇಂದಿನವರೆಗೂ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಮುಂದುವರಿಸಿಕೊಂಡು ತಂದಿರುವುದು ಸಣ್ಣ ವಿಷಯವೇನಲ್ಲ. ಖಂಡಿತವಾಗಿಯೂ ಇದು ಈ ಸಮಾಜ ಬಾಂಧವರ ಒಂದು ಮೇರು ಸಾಧನೆಯೇ ಎಂದೆನ್ನಬೇಕು. ಈ ಮಣ್ಣಗುಡ್ಡ ಗುರ್ಜಿಯ ದೀಪಾರಾಧನೆ ನಮ್ಮ ಸಮಾಜಕ್ಕೆ ಒಂದು ಮಾದರಿಯಾಗಿದೆಯಲ್ಲವೇ? ಈ ಜಾತ್ರೆಯಲ್ಲಿ ಜಾತಿ, ಮತ, ಧರ್ಮ, ಪಕ್ಷ ಎಂಬ ಯಾವುದೇ ಭೇದವಿಲ್ಲದೆ ಊರಿಗೆ ಊರೇ ಇದು ತಮ್ಮದೇ ಮನೆ ಹಬ್ಬ ಎಂಬಂತೆ ಬಂದು ಸೇರುತ್ತಾರೆ. ಅಕ್ಕಪಕ್ಕದ ಊರುಗಳಿಂದಲೂ ಗುರ್ಜಿಯ ಚೆಲುವನ್ನು ನೋಡಲು, ಜಾತ್ರೆಯ ಸಂಭ್ರಮದಲ್ಲಿ ಭಾಗವಹಿಸಲು ಜನಸಮೂಹ ಬಂದು ಸೇರುತ್ತದೆ. ನಮ್ಮೂರಿನ ಹೆಮ್ಮೆಯ ಜಾತ್ರೆ ಎಂದು ಜನರು ಇಲ್ಲಿ ಬಹಳ ಸಂಭ್ರಮದಿಂದ ಭಾಗವಹಿಸುತ್ತಾರೆ. ನಗರಕ್ಕೆ ನಗರವೇ ಈ ದಿನ ಮಣ್ಣಗುಡ್ಡೆ ಜಾತ್ರೆಯ ಸೊಬಗನ್ನು ನೋಡಲು ಬಂದು ಸಂಭ್ರಮಿಸುವುದುಂಟು. ನಗರದ ಹಲವೆಡೆ ಸಣ್ಣ ಸಣ್ಣ ಗುರ್ಜಿಗಳನ್ನು ನಿರ್ಮಿಸಿರುತ್ತಾರೆ. ಅದರಲ್ಲಿ ಮಣ್ಣಗುಡ್ಡೆಯು ಬಹಳ ಪ್ರಸಿದ್ಧವಾಗಿದೆ ಹಾಗೂ ನಾಲ್ಕು ದಿಕ್ಕಿಗೂ ತನ್ನ ಕೀರ್ತಿಯನ್ನು ಹರಡಿಕೊಂಡಿದೆ. ಯಾವ ದಿಕ್ಕಿನಿಂದ ನೋಡಿದರೂ ಜನಸಾಗರವೇ ತುಂಬಿಕೊಂಡಂತೆ ಗೋಚರಿಸುತ್ತದೆ. ಆತ್ಮೀಯರೇ, ಈ ಮಣ್ಣಗುಡ್ಡ ಗುರ್ಜಿಯ ಜಾತ್ರೆಯು ವರ್ಷದಲ್ಲಿ ಒಂದೇ ದಿನ ಬರುವುದು. ಆದರೆ ಈ ಗುರ್ಜಿಯ ಕೇಂದ್ರ ಸಮಿತಿಯು ಮಾಡುವ ಸಾಧನೆ ಇದೆಯಲ್ಲ, ಅದು ಯಾವ ಯಾವ ಧಾರ್ಮಿಕ ಕೇಂದ್ರ ಮಾಡುವ ಧಾರ್ಮಿಕ ಸಾಮಾಜಿಕ ಕಾರ್ಯಕಲಾಪಗಳಿಗಿಂತ ಕಡಿಮೆಯೇನಲ್ಲ.
ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಎಲ್ಲ ಕ್ಷೇತ್ರಗಳಲ್ಲೂ ಇದು ತನ್ನ ಛಾಪನ್ನು ಮೂಡಿಸಿದೆ. ಬಡ ಮಕ್ಕಳ ಶಿಕ್ಷಣಕ್ಕಾಗಿ ವಿದ್ಯಾನಿಧಿ ಯೋಜನೆ, ಸಮಾಜದಲ್ಲಿನ ಅಸಹಾಯಕರಿಗಾಗಿ ವೈದ್ಯಕೀಯ ಸಹಾಯದ ಆರೋಗ್ಯ ನಿಧಿ ಯೋಜನೆ, ನಮ್ಮ ಸಾಂಸ್ಕೃತಿಕ ಕಲೆಗೆ ಹೆಚ್ಚಿನ ಪ್ರೋತ್ಸಾಹಕ್ಕೆ ಕಲಾನಿಧಿ ಯೋಜನೆ, ಪ್ರಾದೇಶಿಕ ಕಲಾ ಪರಂಪರೆಯ ಪೋಷಣೆ, ರಂಗವಲ್ಲಿ ಕಲೆಗೆ ಹೆಚ್ಚಿನ ಮನ್ನಣೆ, ಸಂಗೀತ, ಭಜನೆ, ತುಳಸಿ ಸಂಕೀರ್ತನೆ, ನೃತ್ಯ ಭಜನೆ, ಯಕ್ಷಗಾನ, ಭಕ್ತಿ ನಾಟಕ ಮೊದಲಾದ ಧಾರ್ಮಿಕ ಆಚಾರ ವಿಚಾರಗಳ ಪರಿಪಾಲನೆ ಎಲ್ಲವೂ ಈ ಗುರ್ಜಿ ಜಾತ್ರೆಯಲ್ಲಿದೆ. ಇದು ವ್ಯಷ್ಟಿ ರೂಪದಿಂದ ಸಮಷ್ಟಿಯೆಡೆಗೆ ನಿರಂತರವಾಗಿ ಬೆಳೆದು ಬಂದ ಮಂಗಳೂರಿನ ಹೆಮ್ಮೆಯ ಮಣ್ಣಗುಡ್ಡೆಯ ಗುರ್ಜಿ. ಇದೇ ಈ ಗುರ್ಜಿಯ ವಿಶೇಷತೆ. ಮಣ್ಣಗುಡ್ಡ ಗುರ್ಜಿ ಇಷ್ಟು ಯಶಸ್ವಿಯಾಗಿ ಬೆಳೆದು ಬರಲು ಮಣ್ಣಗುಡ್ಡ ಗುರ್ಜಿ ಸಮಿತಿಯ ದೂರದರ್ಶಿತ್ವ, ಸಾಮಾಜಿಕ ಕಳಕಳಿಯೂ ಕಾರಣವಾಗಿದೆ. ಈ ಸಮುದಾಯದ ನಿರಂತರ ಪ್ರೋತ್ಸಾಹ ಹಾಗೂ ನಿಸ್ವಾರ್ಥ ಸೇವೆಯ ಪರಿಕಲ್ಪನೆಯೇ ಇದರ ಯಶಸ್ಸಿನ ಮೆಟ್ಟಲುಗಳು. ಐದು ವರ್ಷಗಳ ಹಿಂದೆ ಆಚರಿಸಿದ ನೂರೈವತ್ತನೇ ವರ್ಷದ ಗುರ್ಜಿಯ ವೈಭವ ಇಂದಿಗೂ ನಮ್ಮ ಕಣ್ಣ ಮುಂದೆ ಬರುತ್ತದೆ. ಹಳೆ ತಲೆಮಾರಿನ ಹಳೆಬೇರು, ಹೊಸ ತಲೆಮಾರಿನ ಹೊಸ ಚಿಗುರುಗಳ ಸುಂದರ ಸಮನ್ವಯವೇ ಗುರ್ಜಿ ಜಾತ್ರೆಯ ಯಶಸ್ಸಿಗೆ ಬಹುಮುಖ್ಯ ಕಾರಣ. ಸಾವಿರ ಸಾವಿರ ಕೈಗಳು ಉಲ್ಲಾಸದಿಂದ, ಲವಲವಿಕೆಯಿಂದ ಗುರ್ಜಿ ಸಮಿತಿಯೊಂದಿಗೆ ಕೈಜೋಡಿಸಿದೆ. ಗುರ್ಜಿಯ ಎದುರು ರಂಗೋಲಿ ಹಾಕುವುದರಿಂದ ಹಿಡಿದು ಭಜನೆ ಮಾಡುವುದು, ಸಂಕೀರ್ತನೆ, ನೃತ್ಯದ ಹೆಚ್ಚಿನ ಜವಾಬ್ದಾರಿ ಎಲ್ಲವೂ ಕೂಡ ಇಲ್ಲಿನ ಸಮರ್ಥ ಮಹಿಳಾ ಶಕ್ತಿಯದ್ದು. ಗೋಲಾಕಾರದ ಗುಮ್ಮಟಕ್ಕೆ ಪತಾಕೆಗಳನ್ನು ಕಟ್ಟಿದಾಗ ಅದು ಸುಂದರ ರಥದ ರೂಪವನ್ನು ತಾಳುತ್ತದೆ. ಹಣ್ಣಡಿಕೆಯನ್ನು ಪೋಣಿಸಿ ಗುರ್ಜಿಯ ಕಂಬಗಳಿಗೆ ಸುತ್ತುವುದನ್ನು ನೋಡಲು ಬಲು ಚಂದ. ಹಣ್ಣು, ಹೂ, ತರಕಾರಿಗಳನ್ನು ಓರಣವಾಗಿ ಗುರ್ಜಿಗೆ ಕಟ್ಟುವ ಕೆಲಸ ಎಲ್ಲವನ್ನೂ ಕೂಡ ಸಮಿತಿಯ ಸದಸ್ಯರೇ ಮಾಡುತ್ತಾರೆ. ಗುರ್ಜಿಯ ಸುತ್ತಲೂ ಕಂಚಿನ ದೀಪದ ದಳಿಗಳ ಮೇಲೆ ಹಣತೆಯನ್ನು ಹಚ್ಚಿಡುತ್ತಾರೆ. ಈ ದೀಪಗಳ ಪ್ರಭೆಯು ಗುರ್ಜಿಯ ದಿವ್ಯತೆಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಇದನ್ನು ನೋಡುವಾಗ ದೇವಸ್ಥಾನದಲ್ಲಿ ನಡೆಯುವ ರಥೋತ್ಸವದಂತೆ ಕಂಡುಬರುತ್ತದೆ. ದೀಪಾರಾಧನೆಯ ದಿವಸ ವಿಶೇಷ ಸಾಂಸ್ಕೃತಿಕ ಕಾರ್ಯಕಲಾಪಗಳನ್ನು ಹಮ್ಮಿಕೊಳ್ಳುತ್ತಾರೆ. ಒಂದೆಡೆ ಭಜನೆ ಸಂಕೀರ್ತನೆ, ಇನ್ನೊಂದು ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಲೇ ಇರುತ್ತವೆ. ಚಂದ್ರಮಂಡಲ ರಥದಲ್ಲಿ ಬರುವ ಶರವು ಗಣಪತಿಯನ್ನು ಗುರ್ಜಿ ಸಮಿತಿಯವರೆಲ್ಲ ಜೊತೆಯಲ್ಲಿ ಸೇರಿಕೊಂಡು ಶಂಖ, ಜಾಗಟೆ ಮೊದಲಾದ ಸಕಲ ಮಂಗಳ ವಾದ್ಯಗಳ ಸಹಿತ ಕಂಬಳದಲ್ಲಿ ಎದುರುಗೊಂಡು ಮೆರವಣಿಗೆಯಲ್ಲಿ ದೇವರನ್ನು ಗುರ್ಜಿಗೆ ಕರೆಸಿಕೊಂಡು ಬಂದು ಪೂಜೆ ಮಾಡುವುದು ಪದ್ಧತಿ.
ಆ ದೃಶ್ಯ ವೈಭವವು ವರ್ಣನಾತೀತವಾದುದು. ಅದು ಅನುಭವಕ್ಕಷ್ಟೇ ವೇದ್ಯ. ದಾರಿಯ ಎರಡೂ ಪಕ್ಕಗಳಲ್ಲಿ ಬೆಳಗಿದ ಹಣತೆಗಳನ್ನಿಟ್ಟ ದಳಿಗಳ ಸಾಲುಗಳು, ಸಾಲು ಸಾಲು ಶೋಭಿಸುವ ಆಕಾಶ ದೀಪಗಳು, ಮನಕ್ಕೆ ಮುದ ನೀಡುವ ಮಂಗಳ ವಾದ್ಯ ಘೋಷಗಳು, ದೇವರ ದರ್ಶನಕ್ಕಾಗಿ ಸೇರಿದ ಜನಸಾಗರದ ಸಂಭ್ರಮ, ದಾರಿಯ ಇಕ್ಕೆಲಗಳಲ್ಲೂ ವ್ಯಾಪಾರ ಮಾಡಲೆಂದು ಬಂದ ಪುಟ್ಟ ಪುಟ್ಟ ಸಂತೆಯಂಗಡಿಗಳು, ಒಂದೇ ಎರಡೇ ಎಲ್ಲವೂ ಜಾತ್ರೆಗೆ ಒಂದು ವಿಶಿಷ್ಟ ಮೆರುಗನ್ನು ನೀಡುತ್ತದೆ. ಗುರ್ಜಿಯನ್ನು ನೋಡುವಾಗ ಅದೊಂದು ಫಲಪುಷ್ಪಗಳ ಪ್ರದರ್ಶನದಂತೆ ಕಾಣುತ್ತದೆ. ಕೃಷಿ ಸಮ್ಮೇಳನವೇ ನಡೆದಂತೆ ಭಾಸವಾಗುತ್ತದೆ. ಭಕ್ತರು ತಾವು ಬೆಳೆಸಿದ ಫಲವಸ್ತು ತರಕಾರಿಗಳನ್ನು ದೇವರು ಕುಳಿತುಕೊಳ್ಳುವ ಗುರ್ಜಿಗೆ ಕಟ್ಟಲೆಂದು ಭಕ್ತಿಯಿಂದ ತಂದು ಒಪ್ಪಿಸುತ್ತಾರೆ. ಇದು ಕೂಡ ಭಕ್ತರ ಪ್ರೀತಿಯ ಸೇವೆಯೇ ಆಗಿದೆ. ದೇವರ ಪೂಜೆ ಮಧ್ಯರಾತ್ರಿಯ ಸಮಯದಲ್ಲಾಗುತ್ತದೆ. ಸೇರಿದ ಜನಸಾಗರದ ನಡುವೆ ಶೋಭಾಯಮಾನವಾಗಿ ಅಲಂಕರಿಸಿದ ಶರವು ಗಣಪತಿ ದೇವರಿಗೆ ನೂರಾರು ಆರತಿಯನ್ನು ಬೆಳಗಿಸುತ್ತಾರೆ. ಇದು ಇಲ್ಲಿಯ ದೀಪಾರಾಧನೆಯ ಒಂದು ವಿಶೇಷತೆ. ದೊಡ್ಡ ಬೈರಾಸನ್ನು ಎಣ್ಣೆಯಲ್ಲಿ ಅದ್ದಿ ಉರಿಸಿ ದೇವರ ದೃಷ್ಟಿಯನ್ನು ತೆಗೆಯುವ ಹಚ್ಚಡ ಎಂಬ ಕ್ರಮವೂ ಕೂಡ ಇಲ್ಲಿಯ ಇನ್ನೊಂದು ವಿಶೇಷತೆ. ಪೂಜೆಯ ಸಂದರ್ಭದಲ್ಲಿ ಹಲವಾರು ಜಾಗಟೆಗಳು ಒಂದೇ ತಾಳದಲ್ಲಿ ಬಡಿಯುವ ನಾದಕ್ಕೆ ಮನಸ್ಸು ಭಕ್ತಿಪರವಶವಾಗುವುದು. ಇದು ಇಲ್ಲಿಯ ಮತ್ತೊಂದು ವಿಶೇಷತೆ. ಪೂಜೆಯನ್ನು ನೋಡುತ್ತಿದ್ದರೆ ಮನಸ್ಸಿಗೆ ದಿವ್ಯಾನುಭೂತಿಯಾಗುತ್ತದೆ. ಪ್ರಸಾದ ವಿತರಣೆಯಾದ ನಂತರ ಮುಂದಿನ ಕಟ್ಟೆಪೂಜೆಗಾಗಿ ದೇವರನ್ನು ಮತ್ತೆ ಮಂಗಳವಾದ್ಯದೊಂದಿಗೆ ಬೀಳ್ಕೊಡುತ್ತಾರೆ. ಮುಂದೆ ಗಣಪತಿಯು ಬಲ್ಲಾಳ್ಬಾಗ್ನ ಗುರ್ಜಿ, ನಂತರ ಕಡಲೆಕಾಯಿ ಕುರಿಂದಿಗೆ ತೆರಳಿ ದರ್ಶನ ನೀಡಿ ಮರಳಿ ಶರವು ದೇವಸ್ಥಾನ ತಲುಪುವಾಗ ಮುಂಜಾನೆಯ ಬ್ರಾಹ್ಮೀ ಮುಹೂರ್ತ ಸನ್ನಿಹಿತವಾಗುತ್ತದೆ. ದೇವರು ಗುರ್ಜಿಯಿಂದ ಮುಂದೆ ಹೋದ ಬಳಿಕ ಅದಕ್ಕೆ ಕಟ್ಟಿದ ಹಣ್ಣು ತರಕಾರಿಗಳನ್ನು ಹರಾಜು ಹಾಕುತ್ತಾರೆ. ಭಕ್ತರು ಅದನ್ನು ಪ್ರಸಾದವೆಂದೇ ತಿಳಿದು ಬಹಳ ಬೆಲೆ ಕೊಟ್ಟು ಕೊಂಡುಕೊಳ್ಳುತ್ತಾರೆ. ಭಕ್ತರಿಂದ ಬಂದ ಹಣವನ್ನು ಗುರ್ಜಿ ಸಮಿತಿಯವರು ಸಮಾಜದ ಕಲ್ಯಾಣ ಕಾರ್ಯಕಲಾಪಗಳಿಗೆ ವಿನಿಯೋಗಿಸುತ್ತಾರೆ. ಎಂತಹ ಉದಾತ್ತವಾದ ದಿವ್ಯ ಯೋಜನೆಯಲ್ಲವೇ ಇದು! ಧಾರ್ಮಿಕ ಕ್ಷೇತ್ರದಲ್ಲಿ ಇದೊಂದು ಅಪ್ರತಿಮವಾದ ಅಪೂರ್ವ ಸಾಧನೆ ಎಂದರೆ ಅತಿಶಯವಾಗಲಾರದು. ಇದಕ್ಕೆ ಸಮುದಾಯದ ಹಿರಿಯರ ನೆರವಿದೆ, ಕಿರಿಯರ ಒಲವಿದೆ, ಮಕ್ಕಳ ಸೈನ್ಯದ ಅಳಿಲ ಸೇವೆಯಿದೆ, ಸಮಾಜದ ಪ್ರೋತ್ಸಾಹದ ಬಲವಿದೆ, ಭಕ್ತಿಯ ಸೆಲೆಯಿದೆ, ಧರ್ಮದ ನೆಲೆಯಿದೆ. ಮಣ್ಣಗುಡ್ಡ ಗುರ್ಜಿ ಸಮಿತಿಗೆ ಸಾಧನೆಯ ಛಲ ಇದೆ. ಎಲ್ಲಕ್ಕೂ ಮಿಗಿಲಾಗಿ ಶರವು ಗಣಪನ ಶ್ರೀರಕ್ಷಾ ಕವಚವಿದೆ.
ಆತ್ಮೀಯರೇ, ಮಣ್ಣಗುಡ್ಡೆ ಗುರ್ಜಿಯ ದೀಪಾರಾಧನೆ ಜಾತ್ರೆಯ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಡುವ ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಇಂತಹ ಉತ್ತಮ ವಿಚಾರಗಳನ್ನು ತಿಳಿಸುವುದೇ ನನ್ನ ಉದ್ದೇಶ. ನಿಮಗಿದು ಇಷ್ಟವಾದರೆ ಮುಂದಿನ ನನ್ನ ವಿಡಿಯೋಗಳು ನಿಮ್ಮ ಕೈ ಸೇರಲು ನನ್ನ Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಇತರರು ನಮ್ಮ ಧರ್ಮ, ಸಂಸ್ಕೃತಿ, ಪರಂಪರೆ ತಿಳಿಯಲು ಇದನ್ನು ಶೇರ್ ಮಾಡಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.